ಕಡಬನಕಟ್ಟೆ ಗ್ರಾಮದಲ್ಲಿ ಸೋಮವಾರ ಆಂಜನೇಯ ಸ್ವಾಮಿ ರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ರಥವನ್ನು ಹೂವಿನ ವಿವಿಧ ಬಣ್ಣಗಳ ಧ್ವಜಗಳಿಂದ ಅಲಂಕರಿಸಲಾಗಿತ್ತು. ಆಂಜನೇಯ ಸ್ವಾಮಿ ಮೂರ್ತಿ ಪಲ್ಲಕ್ಕಿಯಲ್ಲಿ ತಂದು ಆಂಜನೇಯ ಮೂರ್ತಿ ಉತ್ಸವ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಭಕ್ತಾದಿಗಳು ರಥದ ಚಕ್ರಕ್ಕೆ ತೆಂಗಿನಕಾಯಿಯನ್ನು ಹೊಡೆದು ಭಕ್ತಿಯನ್ನು ಸಮರ್ಪಿಸಿದರು. ಆಂಜನೇಯ ದೇವಸ್ಥಾನದಿಂದ ಹೊರಟ ರಥ ಪಾದಗಟ್ಟೆಯವರೆಗೆ ಎಳೆಯಲಾಯಿತು. ಕಡಬನಕಟ್ಟೆ ಗ್ರಾಮದ ಆಂಜನೇಯ ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಡಗರ ಸಂಭ್ರಮದಿಂದ ನಡೆಯಿತು. ಮಧ್ಯಾಹ್ನ ಎರಡು ಗಂಟೆಗೆ ದಾಸಯ್ಯನ ಮುಳ್ಳಿನ ಪಲ್ಲಕ್ಕಿ ಪವಾಡ ನೆರವೇರಿತು. ದಾಸಯ್ಯನ ಪವಾಡ ಮುಗಿದ ನಂತರ ದೇವರ ಸಾಮಗ್ರಿಗಳಿಂದ ಭೂತಪ್ಪನ ಎಡೆಗಳು ಗಂಗೆ ಪೂಜೆ ಹೋಗಿ ಬಂದ ನಂತರ ಎಡೆ ಹಾಕಲಾಗುತ್ತದೆ. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ಭಕ್ತರು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ದಾಸಯ್ಯನ ಮುಳ್ಳಿನ ಪಲ್ಲಕ್ಕಿ ಪವಾಡ ನಡೆಯಿತು. ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವದ ಹೂವಿನ ಹರಾಜು ನಡೆಯಿತು. ಎತ್ತಿನಹಟ್ಟಿ ತಿಪ್ಪೇಸ್ವಾಮಿ ಪುತ್ರ ಮಲ್ಲಿಕಾರ್ಜುನ ಐವತ್ತು ಸಾವಿರ ರೂಪಾಯಿ ಹೂವಿನ ಹಾರವನ್ನು ತಮ್ಮದಾಗಿಸಿಕೊಂಡರು. ಆಂಜನೇಯ ಸ್ವಾಮಿ ಭಕ್ತಾದಿಗಳು ಜಯ ಘೋಷಣೆ ಕೂಗುತ್ತಾ ರಥೋತ್ಸವವನ್ನು ಎಳೆಯಲಾಯಿತು. ರಥೋತ್ಸವವನ್ನು ನೋಡಲು ಭಕ್ತರು ರಥದ ಸುತ್ತಮುತ್ತಲಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇದ್ದರು. ಕೆಲ ಯುವಕರು ಮೊಬೈಲ್ಗಳಲ್ಲಿ ಸೆಲ್ಫಿ ತೆಗೆಯುತ್ತಿದ್ದ ದೃಶ್ಯ ಕಂಡುಬಂದಿತು. ಆಂಜನೇಯ ದೇವರ ರಥೋತ್ಸವವನ್ನು ಯುವಕ ಯುವತಿಯರು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ಕಡಬನಕಟ್ಟೆ ಗ್ರಾಮವು ಜಿಲ್ಲೆಯ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. ಈ ಗ್ರಾಮದಲ್ಲಿ ಮೂರು ಜನ ಶಾಸಕರಿದ್ದೇವೆ. ನಮ್ಮ ಗ್ರಾಮದಲ್ಲಿ ಸುಮಾರು ಅರವತ್ತು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಯದೆ ಅವಿರೋಧವಾಗಿ ಸದಸ್ಯರುಗಳನ್ನು ಆಯ್ಕೆ ಮಾಡಿಕೊಂಡು ಬಂದಿರುತ್ತೇವೆ. ಆಂಜನೇಯ ಸ್ವಾಮಿಯ ಕೃಪೆಯಿಂದ ಮೂರು ಬಾರಿ ಶಾಸಕನಾಗಿದ್ದೇನೆ. ದೇವರ ದಯೆಯಿಂದ ನಮ್ಮ ಗ್ರಾಮವು ವಿಶೇಷತೆಯನ್ನು ಹೊಂದಿದೆ. ಪ್ರತಿ ವರ್ಷವೂ ತುಂಬ ಸಡಗರ ಸಂಭ್ರಮದಿಂದ ನಡೆಯುತ್ತಿದೆ. ಆಂಜನೇಯ ಸ್ವಾಮಿಯು ನಮ್ಮ ದೇಶದ ಜನತೆ, ರಾಜ್ಯದ ಜನತೆ, ಕ್ಷೇತ್ರದ ಜನತೆಯನ್ನು ಆಶೀರ್ವದಿಸಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುವೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಧರ್ಮ ಕಾರ್ಯದರ್ಶಿಯಾದ ಎಸ್ ಟಿ ಜಗದೀಶ್, ಸದಸ್ಯರುಗಳಾದ Y T Mahesh, G S Jagadish, G T Suresh, K T Jayanna, Pujari Obanna, T K Rajaiah, T M Rajavardhana Koti, ನಿವೃತ್ತ ಆಹಾರ ನಿರೀಕ್ಷಕರಾದ Shivarudrappa A K, Arun Kumar S, Maruti, Kannada ಹಸಿರು ಸೇನೆ ಉಪಾಧ್ಯಕ್ಷರಾದ ಬಸವರಾಜ್, ಸಂತೋಷ್ ಹಾಗೂ ಪೊಲೀಸ್ ಇಲಾಖೆಯವರು ಹಾಗೂ ಭಕ್ತಾದಿಗಳು, ಯುವಕರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.